ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ನಾನು thanks ಹೇಳೋಕ್ಕೆ ಇಷ್ಟಪಡೋದು ಸ್ಯಾಂಡಲ್ವುಡ್ನ ಅಧ್ಯಕ್ಷ ಆದಂಥ ಶರಣ್ ಸರ್ ಅವರು ಬಂದು ಕ್ಲ್ಯಾಪ್ ಮಾಡಿಕೊಟ್ಟು, ಶುಭ ಹಾರೈಸಿ, ಫಸ್ಟ್ ಟೀಸರ್ನ ಲಾಂಚ್ ಮಾಡಿಕೊಟ್ರು. ಅತ್ಯಂತ ಪ್ರೀತಿಯಿಂದ ಬ್ಲೆಸ್ ಮಾಡೋದ್ರು ಶರಣ್ sir, thank you so much sir. ಹಾಗೆ ಕ್ಯಾಮ್ರಾ ಆನ್ ಮಾಡಿಕೊಟ್ಟಂತ ಆರ್ ಚಂದ್ರು ಸರ್, ಗಂಗಾಧರ್ ಸರ್, ಪ್ರತಿಯೊಬ್ಬರು ಬಂದಿದ್ರು. ಹಲವಾರು ನಿರ್ದೇಶಕರುಗಳು, ನಿರ್ಮಾಪಕರುಗಳು, ಡಿಸ್ಟ್ರಿಬ್ಯೂಟರ್ಗಳು ಬಂದಿದ್ರು. ಹಾಗೆ ಮಿನಿಸ್ಟರ್ ಸರ್ ಬಂದಿದ್ರು, ಕೃಷ್ಣ ಬೈರೇಗೌಡ ಸರ್. ಅವರೆಲ್ರಿಗೂ ನಾನು ಮೊದಲು thanks ಹೇಳ್ತಾ ಮತ್ತೊಂದು thanks ಹೇಳಕ್ಕೆ ಇಷ್ಟಪಡ್ತೀನಿ. ನನ್ನನ್ನು ಅತ್ಯಂತ ಪ್ರೀತಿಸುವಂತ ನನ್ನ ಮಾಧ್ಯಮದವರು, ಮಾಧ್ಯಮದವ್ರಿಗೆ ಎಷ್ಟು ದೂರ ಆದ್ರೂ ಪರವಾಗಿಲ್ಲ, ಮಹೇಶ್ ಅವ್ರ ಕಾರ್ಯಕ್ರಮ, ಸೋಮಣ್ಣ ಸರ್ ಕಾರ್ಯಕ್ರಮ ಬಂದೇ ಬರ್ತೀವಿ, ಚಿಕ್ಕಣ್ಣ ಸರ್, ಎಲ್ಲರ ಮೇಲೆ ಒಂದು ಲವ್ ಇದೆ. ಅಷ್ಟು ದೂರದಿಂದ ಬಂದು ನಮ್ಮನ್ನ ಹಾರೈಸಿ ಹಾರೈಸಿ ಆಶೀರ್ವದಿಸಕ್ಕೆ ಎಲ್ಲ ಮಾಧ್ಯಮದವರಿಗೆ ಶತಕೋಟಿ ಧನ್ಯವಾದಗಳು. ಹಾಗೆ ಸಿನಿಮಾ ಬಗ್ಗೆ ಮಾತಾಡೋಕೆ ಮುಂಚೆ ನನಗೆ ಅವಕಾಶ ಕೊಟ್ಟಂತ ಸೋಮಶೇಖರ್ ಸರ್ ಅವ್ರಿಗೆ ನಾನು ಯಾವಾಗಲೂ ಋಣಿಯಾಗಿರ್ತೀನಿ. ಅವಕಾಶ ಕೊಡೋದು ದೊಡ್ಡದು. ನಾನು ಯಾವಾಗಲೂ ಹೇಳ್ತೀನಿ, ನಮ್ಮ ತಂದೆನೋ ಚಿಕ್ಕಪ್ಪನೋ ಯಾರೋ ಆಗಿದ್ರೆ ನಾವೊಂದು ಬಿಸ್ನೆಸ್ ಮಾಡ್ತೀವಿ ಅಂತ ಒಂದು 5 ಲಕ್ಷ ರೂಪಾಯಿ ಬಂಡವಾಳ ಹಾಕ್ತಿದ್ರೆ ನಾವು 100 ಕ್ವಶನ್ ಕೇಳ್ತಾರೆ. ನಾವು ಹಾಕೋ ಒಂದು ಬರೆಯುವಂತ ಒಂದು ವೈಟ್ ಪೇಪರ್ ಮೇಲೆ ಅದು ನಿಜ ಇರುತ್ತೋ ಸುಳ್ಳು ಇರುತ್ತೋ, ಅದ್ರ ಮೇಲೆ ಹತ್ತಾರು ಕೋಟಿ ಅಂತ ಹಾಕುವಂತ ಒಬ್ಬ ನಿರ್ಮಾಪಕ ತಂದೆ ಸಮಾನ. ಅವ್ರಿಗೆ ನಾನು ಯಾವಾಗಲೂ ಇಂಥ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಚಿರಋಣಿಯಾಗಿರ್ತೀನಿ. Thank you sir ಅವಕಾಶ ಕೊಟ್ಟಿದ್ದಕ್ಕೆ. ಹಾಗೆ ನನ್ನ ಮೇಲೆ ನಂಬಿಕೆ ಇಟ್ಟು ನಿರ್ದೇಶಕರೇ ಬನ್ನಿ, ನನಗೊಂದು ನಿರ್ದೇಶನ ಮಾಡಿ, ಒಂದು ಜೊತೆಲೇ ಒಂದು ಕಾಂಬಿನೇಷನ್ ಕೆಲಸ ಮಾಡಬೇಕು ಅಂತ ಎಷ್ಟೋ ಸಲ ನಾವು ಉಪಾಧ್ಯಕ್ಷ ಟೈಮಲ್ಲಿ ಚಿಕ್ಕಣ್ಣ ಸರ್ ಹೇಳ್ತಾ ಇರ್ಬೇಕಾದ್ರೆ ಒಂದಿನ ನನ್ನ ಕಾಲ್ ಬಂತು ಚಿಕ್ಕಣ್ಣ ಸರ್ ಕಡೆಯಿಂದ, ಬನ್ನಿ ಒಂದು ಕತೆ ಬಂದಿದೆ, ಮಹೇಶ್ ಅವ್ರದ್ದು ಕತೆ, ಕೂತು ಒಂದು ಕತೆ ಕೇಳಿ ನಿರ್ದೇಶನ ಮಾಡಬೇಕು ಅಂತ ಕೇಳಿದಾಗ ಚಿಕ್ಕಣ್ಣ ಸರ್ ಕರೆದು ಕತೆ ಕೇಳಿ ಸರ್, ನಿಜವಾಗ್ಲೂ ನನಗೆ ಕತೆ ಬಗ್ಗೆ ಬಹಳ ದೊಡ್ಡ ವಿಶ್ವಾಸ ಬಂತು. Thank you sir, Chikkanna sir. ನನಗೊಂದು ನಿಮ್ಮ ಜೊತೆ ಕೆಲಸ ಮಾಡಿ ಅವಕಾಶ ಕೊಟ್ಟಿದ್ದಕ್ಕೆ ನಾನು ನಿಮ್ಗೆ ಋಣಿಯಾಗಿರ್ತೀನಿ ಸರ್. ಹಾಗೆ ಯಾವಾಗಲೂ ಸುಧಾಕರ್ ಸರ್ಗೆ ಹೇಳ್ತಾ ಇದ್ದೆ, ಕಾಟೇರ ಟೈಮಲ್ಲಿ, ರಾಬರ್ಟ್ ಟೈಮಲ್ಲಿ, ಹಲವಾರು ಸಂದರ್ಭದಲ್ಲಿ ಸರ್ ಇವರ ಪ್ಯಾಷನೇಟ್ DOP, ನಿಮ್ ಜೊತೆ ಯಾವ್ದಾದ್ರು ಒಂದು ಸಿನಿಮಾ ಮಾಡ್ಬೇಕು ಅಂತ ಹಲವಾರು ಸಂದರ್ಭದಲ್ಲಿ ಸಿಕ್ತಾಗ ಬ್ಯುಸಿ ಇರ್ತಿದ್ರು ಅವರು, ನನ್ನ ಜೊತೆ ಕಾಂಬಿನೇಷನ್ ಮಾಡೋಕ್ಕಾಗಿಲ್ಲ. ಬಟ್ ಇವತ್ತು ಅವ್ರ ಜೊತೆ ಕೆಲಸ ಮಾಡುವಂತ ಒಂದು ಅವಕಾಶ ಸಿಕ್ಕಿದೆ. Thank you Sudhakar sir. ಹಾಗೆ ನಾನು ಅತ್ಯಂತ ಹೆಚ್ಚು ಇಷ್ಟಪಡುವಂತ ಮ್ಯೂಸಿಕ್ ಡೈರೆಕ್ಟರ್, ಕಲ್ಟ್ ಕ್ಲಾಸಿಕ್ ಆಗ್ಬೋದು, ಒಂದು ಆಲ್ಬಮ್ ಅಂತ ಹೇಳಿದ್ರೆ ಹರಿಕೃಷ್ಣ ಸರ್ ಅಂದ್ರೆ ಫಸ್ಟ್ ನೀವು ಆಗ್ಬೇಕು ಅನ್ನೋ ವೆಯ್ಟ್ ಮಾಡುವಂತ ನಾನು ಅವರ ದೊಡ್ಡ ಅಭಿಮಾನಿ. ಅವ್ರು ಯಾವುದೇ ಸಿನಿಮಾ ಆಗ್ಬೋದು, ಯಾವುದೇ ಲ್ಯಾಂಗ್ವೇಜ್ ಆಗ್ಬೋದು, ನಾನು ಅವರ ನಿರ್ದೇಶನಕ್ಕೂ ಕಾಯ್ತೀನಿ, ಅವರ ಸಂಗೀತ ನಿರ್ದೇಶನಕ್ಕೂ ಕಾಯ್ತಾ ಅವ್ರ ಜೊತೆ ಕೆಲಸ ಮಾಡಬೇಕು ಅಂತ. ಅಯೋಗ್ಯ ಸಿನಿಮಾದಲ್ಲಿ ಕೊನೆಗಳಿಗೆಲ್ಲ ಆಗ್ಲಿಲ್ಲ, ಕಾರಣ ಅಂತ ಆದ್ರೆ ಅದು ನೆರವೇರ್ತಾ ಇದೆ ನನ್ನ ನಾಲ್ಕನೇ ಸಿನಿಮಾದಲ್ಲಿ. ಅದು ಹರಿಕೃಷ್ಣ ಸರ್ ಜೊತೆ ನಾನು ಕೆಲಸ ಮಾಡುವಂತ, ಅವರ ಸಾಂಗ್ಗಳಲ್ಲಿ ನಾನು ಒಂದು ಭಾಗಿಯಾಗುವಂತ ಅವಕಾಶ ಕೊಟ್ಟಿದ್ದಕ್ಕೆ ಹರಿಕೃಷ್ಣ ಸರ್ಗೆ thank you so much. And specially teaser ಬಗ್ಗೆ ಅವ್ರ ಒಲವು, ಅವ್ರ ಮ್ಯೂಸಿಕ್ ಎಕ್ಸ್ಟ್ರಾರ್ಡಿನರಿ ಮಾಡಿದ್ದಾರೆ. Thank you so much sir, especially. And Moby sir, ನನ್ನ ಮದಗಜ, ಅಯೋಗ್ಯ 2 ಎಲ್ಲದರಲ್ಲೂ ನನ್ನ ಜೊತೆ ಸಾಥ್ ಕೊಡ್ತಾ ಇದ್ದಾರೆ. ನಿರ್ದೇಶಕನ ಕನಸಿಗೆ ಅವರು ಒಂದು ಅಡಿಪಾಯ ಹಾಕುವಂತ ಒಂದು ಒಳ್ಳೆ director. Thank you sir, ನಿಮ್ಮ ಜೊತೆ ಅವಕಾಶ ಸಿಕ್ಕಿದ್ದಕ್ಕೆ. ಒಬ್ಬ ನಾವು ಡೈರೆಕ್ಟರ್ ಜೊತೆ ಕೆಲಸ ಮಾಡೋದು ಇವತ್ತಿನ ಕಾಲದಲ್ಲಿ ಕಷ್ಟ. ನಾವು ಎಷ್ಟೇ ಇವೆಂಟ್ ದುಡ್ಡು ಖರ್ಚು ಮಾಡ್ಬೋದು, ಆದರೆ ಟೆಕ್ನಿಷಿಯನ್ಸ್ ಖರ್ಚು ಮಾಡಿ, ರೈಟರ್ ಖರ್ಚು ಮಾಡಿ ಅಂತ ಎಷ್ಟೇ ನಾವು ಬಡ್ಕೊಂಡು ಸುಧಾ ಕೆಲವು ನಿರ್ಮಾಪಕರುಗಳು ಕಿವಿ ಕೊಡಲ್ಲ. ಅಂತ್ಯದ್ರಲ್ಲಿ ನಮ್ಮ ನಿರ್ಮಾಪಕರು ಒಬ್ರಲ್ಲ, ಮೂರು ಜನ ಡೈರೆಕ್ಟರ್ಗಳನ್ನ ಕೊಟ್ಟಿದ್ದಾರೆ ಪರ್ಫೆಕ್ಟ್ ಆಗಿ ಬರಬೇಕು ಅಂತ. ಅದು ಲೆಜೆಂಡ್ ಡೈರೆಕ್ಟರ್ಗಳಾದಂಥ, ಈಗಿನ ಟ್ರೆಂಡ್ ಸೃಷ್ಟಿ ಮಾಡ್ತಾ ಇರುವಂತ, ಹೊಸ ಆಯಾಮ ಕೊಡ್ತಾ ಇರುವಂತ ಮಾಸ್ತಿ ಅವರಾಗ್ಬೋದು, ಹಾಗೆ ರವಿ ನಿಡುವಳ್ಳಿ ಆಗ್ಬೋದು, ರಾಜಶೇಖರ್ ಅವರು, ಇವ್ರುಗಳ ಜೊತೆ ನಾವು ಕೆಲಸ ಮಾಡ್ತಾ ಇರೋದು ಬಹಳ ಖುಷಿ ಆಗ್ತದೆ. Thank you so much ಎಲ್ರಿಗೂ. ಹಾಗೆ ಮಹಾದೇವರಾಗ್ಬೋದು, ಪ್ರೊಡಕ್ಷನ್ ಮ್ಯಾನೇಜರ್, ಎಕ್ಸಿಕ್ಯೂಟಿವ್ ಪ್ರೊಡ್ಯೂಸರ್ ಆದಂತ ಸುಬು ಸರ್ ಆಗ್ಬೋದು, ನಿರ್ದೇಶನ ತಂಡ, ಹಾಗೆ ಕ್ಯಾಮ್ರಾಮನ್ ಡಿಪಾರ್ಟ್ಮೆಂಟ್, ಪ್ರೊಡಕ್ಷನ್ಸ್ ಆಗ್ಬೋದು, ಈ ಟೀಸರ್ ದುಡ್ದಂತ ಪ್ರತಿಯೊಬ್ಬರು ಆಗ್ಬೋದು, ಕಟ್ಕೆನಹಳ್ಳಿ ಜನತೆಗೆ ಎಲ್ರಿಗೂ thanks ಹೇಳ್ತಾ ನನ್ನ ಒಂದು ಕೊನೆಯದಾಗಿ ಕೇಳ್ಕೊಳ್ಳೋದು, ಹೆಂಗೆ ಮೂರು ಸಿನಿಮಾ ಅಯೋಗ್ಯ, ಮದಗಜ, ಅಯೋಗ್ಯ 2ಗೆ ಸಪೋರ್ಟ್ ಮಾಡ್ತಾ ಆ ಸಕ್ಸಸ್ ಜರ್ನಿಲಿ ನೀವೆಲ್ಲ ನನ್ನ ಪಾಲುದಾಗಿದ್ದೀರಾ, ಕುಟುಂಬ ಆಗಿದ್ದೀರಾ. ಜೋಡೆತ್ತು ಅನ್ನೋ ಸಿನಿಮಾ, ನನ್ನ ನಾಲ್ಕನೇ ಸಿನಿಮಾಗೆ ನಿಮ್ಮ ಆಶೀರ್ವಾದ ಬಯಸ್ತೀನಿ. Thank you so much.
ಎಲ್ರಿಗೂ ನಮಸ್ಕಾರ. ಜೋಡೆತ್ತು ಈ ಸಿನಿಮಾಲಿ ನಾನು ಭಾಗಿಯಾಗಿರೋದು ತುಂಬ ಖುಷಿ ಇದೆ. ಮೊದಲನೇದು, ಈ ಸಿನಿಮಾನ ಒಂದು ಸಿನಿಮಾ ಮಾಡೋ ಪ್ರಯತ್ನದಲ್ಲಿ ನಮ್ಮ ನಿರ್ಮಾಪಕರು ಸೋಮಶೇಖರ್ ಅವರು ತುಂಬ ದೊಡ್ಡದಾಗಿ ಕನಸು ಕಾಣಿ, ಆ ಕನಸಿಗೆ ಅದನ್ನು ನಿಜ ಮಾಡುವಂಥ ಎಲ್ಲ ಒಳ್ಳೆ ದೊಡ್ಡ ತಂಡನ ಕಟ್ಟಬೇಕಂತ ಆ ತಂಡನ ಕಟ್ಟಿ, ಆ ನಾಯಕ ನಟರನ್ನ ಆಯ್ಕೆ ಮಾಡಿ ಒಂದು ದೊಡ್ಡ ಕೆಲಸನ ಆಲ್ಮೋಸ್ಟ್ ಒಂದು ವರ್ಷದಿಂದ ಮಾಡಿಕೊಂಡೇ ಬರ್ತಾ ಇದ್ದಾರೆ. ಸೊ ಅದು ಇವಾಗ ಇಲ್ಲಿಂದ ಶುರು ಆಗ್ತಾ ಇದೆ ಸಿನಿಮಾ ಪ್ರಾಕ್ಟಿಕಲ್ ಆಗಿ. ಬಟ್ ಅವ್ರ ಕೆಲಸ ಒಂದು ವರ್ಷದಿಂದ ಎಲ್ಲ ತಂಡ ಕಟ್ಟಿ, ಕತೆಗಾರರನ್ನ ಕೂರಿಸಿ, ಡೈಲಾಗ್ಸ್ ಬರೆಸಿ, ನಾವು ಹೋಗ್ಬೇಕಾದ್ರೆ ಪ್ರತಿಯೊಂದು ರೆಡಿ ಇಟ್ಟಿರುವಂಥ ಸಿನಿಮಾ ಜೋಡೆತ್ತು. ನಮಗೆ ನಿರ್ಮಾಪಕರಾಗಿರ್ಬೋದು, ನಮ್ಮ ನಾಯಕ ನಟರಾಗಿರ್ಬೋದು. ಸೊ ಅವರ ಈ ಜರ್ನಿಗೆ ನಾವು ಸೇರಿಕೊಂಡು ಅವರ ನಂಬಿಕೆಗೆ ತಕ್ಕನಾಗಿ ನಾವು ಕೆಲಸ ಮಾಡಬೇಕು ಅನ್ನೋದು ನಮ್ಮ ಆಸೆ, ನಮ್ಮ ಸುಧಾಕರ್ ಅವರ ಆಸೆ ಕೂಡ ಅದೇ. ನಾವು ಪ್ರಯತ್ನ ಖಂಡಿತ ಪಡ್ತೀವಿ. ಆಲ್ the best ನಮ್ಮ ಈ ಒಳ್ಳೆಯ ತಂಡಕ್ಕೆ. Thank you so much.
ಎಲ್ರಿಗೂ ನಮಸ್ತೆ.
ನನಗೆ ಆ್ಯಕ್ಚುಲಿ ತುಂಬ ಸ್ಪೆಷಲ್ ಜೋಡೆತ್ತು. ಯಾಕಂದರೆ ಈಗ ನಾನು ಕತೆ ಕೇಳಿದ್ಮೇಲೆ ಅಣ್ಣನಿಗೆ ಹೇಳಿದೆ, ಅಣ್ಣ 100% ಇದನ್ನು ಎಕ್ಸ್ಟ್ರಾರ್ಡಿನರಿ ಆಗಿ ಇದನ್ನು ಮಾಡೋಣ ಅಂತ. ಯಾಕಂದರೆ ಆ ಕತೆನಲ್ಲೇ ಒಂದು ಎಮೋಷನ್ ಇರ್ಬೋದು, ಲವ್ ಇರ್ಬೋದು, ರೇಸ್ ಇರ್ಬೋದು, ಅಂದರೆ ಎಲ್ಲ ಥರದ ಫ್ಲೇವರ್ ಇರುವಂತಹ ಒಂದು ಕತೆ ಇದು. ಸೊ ಇವಾಗ ನೀವೇನು ಈ ಟೀಸರ್ನ ನೋಡಿದ್ದೀರಾ, ಆ್ಯಕ್ಚುಲಿ ಈ ಟೀಸರ್ ಐಡಿಯಾ ಬಂದು ನಾವು ಚಿಕ್ಕವ್ರದ್ದೇ. ಈ ಟೀಸರ್ ಈ ಥರ ಮಾಡೋಣ ಈ ಥರ ಅಂದ್ಬಿಟ್ಟು ಒಂದು ಆ ಫಸ್ಟು ಆ ಬೇಸ್ ಐಡಿಯಾನೇ ಚಿಕ್ಕವ್ರು ಕೊಟ್ಟಿದ್ದು. ಸೊ ಅದನ್ನು ನಾವು ನಮ್ಮ ಟೀಮೆಲ್ಲ ಕೂತ್ಕೊಂಡು ಅದನ್ನು ಎಕ್ಸಿಕ್ಯೂಟ್ ಮಾಡಿ ಈ ಥರ ಈ ಥರ ಮಾಡೋಣ, ಇಷ್ಟೇ ಶಾರ್ಟ್ಗಳನ್ನ ತೆಗಿಯೋಣ, ಹಿಂಗೆ ನಾವು ಮಾಡೋಣ, ಇದೇ ಥರ ಸೆಟ್ ಹಾಕೋಣ, ಇದೇ ಥರ ಮಾಡೋಣ ಅಂತಂದು ಇದು ಶೂಟ್ನ ಇದೇ ಥರ ಈ ರೀತಿಯೇ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಐಡಿಯಾ ಮಾಡಿ ಇದನ್ನು ಮಾಡಿದ್ದು. ಸೊ ಅದಕ್ಕೆ ನಮ್ಮ ನಿರ್ಮಾಪಕರು ಅದಕ್ಕೆ ಒಂದು ಬೆನ್ನೆಲುಬಾಗಿ ನಿಂತ್ಕೊಂಡು, ಅಲ್ಲ ನೀವು ಚೆನ್ನಾಗಿ ಮಾಡಿ, ಏನಂದರೆ ಯಾವುದಕ್ಕೂ ಕಮ್ಮಿ ಆಗಬಾರ್ದು, ಪ್ರತಿಯೊಂದು ಒಂದೊಂದು ಫ್ರೇಮ್ ಕೂಡ ಹಾಗೆ ಇರಬೇಕು ಅನ್ನೋದು ಒಂದು ಅವರ ಆಸೆ. ಸೊ ಅದೊಂದು ನಾವು ಮಾಡಿದ್ವಿ. ಅದಾದಮೇಲೆ ಇನ್ನು ನಮ್ಮ ಡೈರೆಕ್ಟರ್ ಅವಾಗಲೇ ಹೇಳಿದಾಗೆ ಕಟ್ ಆ್ಯಂಡ್ ಪೇಸ್ಟ್ ಹೇಳ್ಬಿಡ್ತೀನಿ ಹಂಗೇನೆ, ಯಾಕೆ ಅಂತಂದರೆ ಅವ್ರು ಹೇಳಿದ ಕರೆಕ್ಟು. ಸೊ ತುಂಬ ದಿವಸದಿಂದ ಒಂದು ಕಾಂಬಿನೇಷನಲ್ಲಿ ವರ್ಕ್ ಮಾಡೋಂತ ಇದ್ವಿ. ಸೊ ಅದು ಜೋಡೆತ್ತಲ್ಲಿ ಅದು ಸಿಕ್ತು. ಹಾಗೆ ಇನ್ನು ನಮ್ಮ ಮೋಹನ್ ಬಿಕೆರೆ ಅವ್ರ ಬಗ್ಗೆ ಹೇಳಬೇಕು ಅಂದರೆ, ನಾನು ಸ್ಟಾರ್ಟಿಂಗ್ ಡೇಸ್, ನಾನು ದಿಲ್ವಾಲಿಂದ ಸಿನಿಮಾ ಸ್ಟಾರ್ಟ್ ಆಗಿದ್ದಾಗಲೂ ಕೂಡ ಅವ್ರು ನನ್ನ ಜೊತೆಯಲ್ಲಿ ಕೆಲಸ ಮಾಡ್ತಿದ್ದಾರೆ. ಇವತ್ತಿಗೂ ಅಟ್ ಪ್ರೆಸೆಂಟ್ ನಾವೇನು ಜೋಡೆತ್ತು ಮಾಡ್ತಾ ಇದೀವಿ, ಅವತ್ತಿಂದ ಇವತ್ತಿನವರೆಗೂ ಕೂಡ ಅವರು ಒಂಥರ ನಾವಿಬ್ಬರು ಒಂಥರ ಜೋಡೆತ್ತಿದ್ದಂಗೆ ಅಂತ ಅನ್ಕೊಬೋದು. ಅಂದರೆ ಅಷ್ಟು ಸಿನಿಮಾಗಳು ಜೊತೆ ಜೊತೆನಲ್ಲೇ ಮಾಡ್ಕೊಂಡು ಬಂದಿದ್ವಿ. ಇನ್ನು ರಾಜಶೇಖರು ಒಂದು 2-3 ಸಿನಿಮಾ ನಮ್ಮ ಜೊತೆನೇ ಅವರು ಕೆಲಸ ಮಾಡಿದ್ದಾರೆ. ನನಗೆ ತುಂಬ ಇಷ್ಟ ರಾಜಶೇಖರ್ ಡೈಲಾಗ್ ಇರ್ಬೋದು, ನಮ್ಮ ರಘು ಇರ್ಬೋದು, ಮಹೇಶ್ ಅವರು ನನಗೆ ಈ ಸಲ ಪರಿಚಯ ಆಗಿದ್ದವರು, ನನಗೆ ಅವ್ರ ಕತೆಗಾರರು ಮಹೇಶ್. ಸೊ ಈ ಇದರಲ್ಲಿ ಪರಿಚಯ ಆಗಿದ್ದವರು. ಸೊ ಇನ್ನು ನಮ್ಮ ಹರಿಸರು ನನ್ನ ಮೊದಲನೇ ರನ್ನ ಸಿನಿಮಾ ಬ್ಲಾಕ್ ಬಸ್ಟರ್ ಸಿನಿಮಾದಲ್ಲಿ ಅವ್ರ ಜೊತೆ ಕೆಲಸ ಮಾಡಿದೆ. ಅದಾದ ಮೇಲೆ ಕಾಟೇರ ಅನ್ನೋ ಸಿನಿಮಾದಲ್ಲಿ ಕೆಲಸ ಮಾಡಿದೆ, ಅದೊಂದು ಬ್ಲಾಕ್ ಬಸ್ಟರು. ಸೊ ನನಗೆ ಇದು ಮೂರನೇ ಸಿನಿಮಾ ಜೋಡೆತ್ತು, ಅದು ಬ್ಲಾಕ್ ಬಸ್ಟರ್ ಸರ್. ಸೊ ಆ ಕಾಂಬಿನೇಷನಲ್ಲಿ ನಿಜ ನಾನು ಹರಿಸರ್ ಜೊತೆ ಕೆಲಸ ಮಾಡೋದು ತುಂಬ ಇಷ್ಟ ನನಗೆ. ಯಾಕಂದರೆ ಅವರು ಮಾತಾಡೋ ರೀತಿ ಆಗಲಿ, ಒಂದು ಸಿನಿಮಾ ಪ್ಯಾಷನೇಟ್ ಇರೋದಾಗಲಿ ಎಲ್ಲನೂ ಕೂಡ ನಾವು ಚರ್ಚೆ ಮಾಡ್ತಾ ಇರ್ತೀವಲ್ಲ, ಹಾಗೆ ನಮ್ಮ ಚಿಕ್ಕೂನು ಅಷ್ಟೇ, ಬೆಳಗ್ಗೆ ಆಗಲಿ ರಾತ್ರಿ ಆಗಲಿ ಸಾಯಂಕಾಲ ಆಗಲಿ, ನಾನು ಹೆಂಡತಿ ಜೊತೆ ಮಾತಾಡ್ತೀನೋ ನನಗೆ ಗೊತ್ತಿಲ್ಲ, ಜಾಸ್ತಿ ಮಾತಾಡೋದು ನಾವು ಜೊತೆ ಅಂದರೆ ಬರೀ ಸಿನಿಮಾ, ಇದನ್ನ ಹಿಂಗೆ ಮಾಡೋಣ, ಈ ಥರ ಮಾಡೋಣ, ಹಂಗೆ ಮಾಡೋಣ. ಯಾಕಂದರೆ ಚಿಕ್ಕು ಬಂದು ನಿಜವಾಗ್ಲೂ ಮಲ್ಟಿ ಟ್ಯಾಲೆಂಟೆಡ್ ಫೆಲೋ. ಏನಂತಂದರೆ ಬರೀ ಕಥೆನಲ್ಲಿ ಕುತ್ಕೊಂತಾರೆ, ಒಂದು ಸ್ಕ್ರೀನ್ ಪ್ಲೇ ಕುತ್ಕೊಂತಾರೆ, ಒಂದು ಡೈಲಾಗಲ್ಲಿ ಕುತ್ಕೊಂತಾರೆ, ಆಲ್ರೆಡಿ ಹಾಡು ಕೂಡ ಹಾಡಿದ್ದಾರೆ, ಆಲ್ರೆಡಿ ಅದನ್ನು ಪ್ರೂವ್ ಮಾಡಿಬಿಟ್ಟಿದ್ದಾರೆ. ಸೊ ಮಲ್ಟಿ ಟ್ಯಾಲೆಂಟೆಡ್ ಇರುವಂತಹ ವ್ಯಕ್ತಿ. ನಿಜವಾಗ್ಲೂ ಅವರು ಸ್ನೇಹ ಮಾಡಿದ್ದು ನನಗೂ ತುಂಬ ಖುಷಿ. ಆವತ್ತಿಂದ ನಾವು ಅಧ್ಯಕ್ಷದಿಂದ ನಮ್ಮ ಒಂದು ಕಾಂಬಿನೇಷನ್ ಸ್ಟಾರ್ಟ್ ಆಯಿತು. ಆವತ್ತಿಂದ ಅವರು ಇವತ್ತಿನವರೆಗೂ ಕೂಡ ಜೊತೆ ಜೊತೆಯಲ್ಲಿ ಕೆಲಸ ಮಾಡ್ತಾ ಹೀರೋ ಆದಮೇಲೆ ಇದು ನಾನು ಅವರ ಮೊದಲನೇ ಸಿನಿಮಾ, ನಾನು DOP ಆಗಿ ಕೆಲಸ ಮಾಡ್ತಾಯಿದ್ದೀನಿ. ಸೊ ಅದ್ರ ಬಗ್ಗೆ ನನಗೆ ಬಹಳ ಖುಷಿ ಇದೆ.
ಮೊದಲಿಗೆ ಎಲ್ರಿಗೂ ನಮಸ್ಕಾರ. ಎಲ್ಲ ಮಾಧ್ಯಮದವರಿಗೂ ಬಂದಿರೋದಕ್ಕೆ ಧನ್ಯವಾದಗಳು ಹೇಳ್ತಾ, ಹಂಗೆ ನಮ್ಮ ಟೈಟಲ್ ಟೀಸರ್ನ ಲಾಂಚ್ ಮಾಡೋದ ನಮ್ಮ ಅಧ್ಯಕ್ಷರು ಶರಣ್ ಸರ್ಗೆ thanks ಹೇಳ್ತಾ, ಆರ್ ಚಂದ್ರು ಸರ್ಗೆ, ಹಾಗೆ ನಮ್ಮ ಸಚಿವರಾದ ಕೃಷ್ಣ ಬೈರೇಗೌಡ ಸರ್ಗೆ, ಹಾಗೆ ಬಂದಿರತಕ್ಕಂಥ ಎಲ್ಲ ಅತಿಥಿಗಳಿಗೆ, ಸ್ನೇಹಿತರುಗಳಿಗೆ ಎಲ್ರಿಗೂ thanks ಹೇಳ್ತಾ, ಜೋಡೆತ್ತು ಇದು ಟೈಟ್ಲ್ ಕೇಳಿದ ತಕ್ಷಣ ಎಲ್ಲರೂ ಕೇಳ್ತಾರೆ ಯಾರು ಇನ್ನೊಬ್ರು ಅಂತ. ಖಂಡಿತ ಇನ್ನು ಸ್ವಲ್ಪ ದಿನದಲ್ಲಿ ನಿಜವಾದ ಜೋಡೆತ್ತು ಯಾರು ಅನ್ನೋದನ್ನ ರಿವೀಲ್ ಮಾಡ್ತೀವಿ. ಇದು ಮೊದಲನೇದು ಒಂದು ಟೈಟ್ಲ್ ಟೀಸರ್ನ ಲಾಂಚ್ ಮಾಡಿದ್ದು. ಕನ್ನಡದಲ್ಲಿ ಫಸ್ಟ್ ಟೈಮ್ ಮಾಡ್ತಿದ್ದೀವಿ ಅನ್ಕೊಂತೀವಿ. ಒಂದು ಟೈಟ್ಲ್ ಟೀಸರ್ ಅಂತಾನೆ ಶೂಟ್ ಮಾಡಬೇಕು ಅಂದಾಗ ಈ ಜೋಡೆತ್ತು ಸಿನಿಮಾಗೆ ನಿಜವಾದ ಹೀರೋ ನಮ್ಮ ಸೋಮಣ್ಣ ಕಟ್ಗೆನಹಳ್ಳಿ ಅವರು. ಏನಕ್ಕೆ ಅಂದರೆ ಒಂದು ನಿರ್ಮಾಪಕರು ಈಗ ಗೊತ್ತಿಲ್ಲ, ಚಿಕ್ಕಣ್ಣನ ಸಿನಿಮಾ ಒಂದು ಉಪಾಧ್ಯಕ್ಷ ಆಗಿದೆ, ಅದಾದ್ಮೇಲೆ ಇನ್ನೂ ಯಾವುದೂ ಆಗಿಲ್ಲ, ಲಕ್ಷ್ಮೀಪುತ್ರ ನಡೀತಾ ಇದೆ. ಬಟ್ ಮೂರನೇ ಸಿನಿಮಾ ನನ್ನ ಕೆರಿಯರ್ಗೆ ಇದು ಒಂದು ಬಿಗ್ ಬಜೆಟ್ ಸಿನಿಮಾ. ದೊಡ್ಡ ದೊಡ್ಡ ಕಲಾವಿದರುಗಳಿದ್ದಾರೆ. ಈಗ ಆಲ್ರೆಡಿ ತೆಲುಗುಯಿಂದ ಸುನಿಲ್ ಸರ್ನ ನೋಡಿದ್ರಿ ಟೀಸರಲ್ಲಿ. ಇನ್ನು ಎಲ್ಲ ಭಾಷೆಯಿಂದನೂ ಎಲ್ಲ ನಟರುಗಳು, ದೊಡ್ಡ ದೊಡ್ಡ ನಟರುಗಳನ್ನೇ ಕರ್ಕೊಂಬಂದು ಇದರಲ್ಲಿ ಅಭಿನಯ ಮಾಡಿಸ್ತಾ ಇದ್ದಾರೆ. ಸೊ ಅದಕ್ಕೆಲ್ಲ ಇವ್ರಿಗೆ ಸಿನಿಮಾ ಮೇಲಿರೋ ಪ್ರೀತಿಗೆ ನಿಜವಾಗ್ಲೂ ಖುಷಿ ಆಗುತ್ತೆ. ದುಡ್ಡು ಎಷ್ಟಾದರೂ ಖರ್ಚಾಗ್ಲಿ ಪರವಾಗಿಲ್ಲ, ಬಟ್ ನಮ್ಮ ಕತೆ ಏನು ಅನ್ಕೊಂಡಿದ್ದೀವಿ ಅದು ಆಗಬೇಕು, ಮಾಡೋದನ್ನ ದೊಡ್ಡ ಮಟ್ಟಕ್ಕೆ ಮಾಡಬೇಕು ಅಂತಿದ್ದಾರೆ. ಇಂಥ ನಿರ್ಮಾಪಕರ ಜೊತೆ ಕೆಲಸ ಮಾಡ್ತಿರೋದು ನಿಜವಾಗ್ಲೂ ನನ್ನ ಅದೃಷ್ಟ. ಯಾವುದೋ ದೇವರ ಆಶೀರ್ವಾದ ಏನೋ ಇಂಥ ಪ್ರೊಡ್ಯೂಸರು ಮೂರನೇ ಸಿನಿಮಾಗೆ ಸಿಕ್ಕಿದ್ರು. ಇನ್ನು ನಮ್ಮ ಮಹೇಶ್ ಅವರು, ಅವ್ರದ್ದು ಕಾಮಿಡಿ ಜಾನರು, ಮಾಸು ಕಾಮಿಡಿ ಎರಡೂ ಸಿನಿಮಾದಲ್ಲಿ ಅವ್ರು ಗೆದ್ದಿದ್ದಾರೆ. ಸೊ ಮೊದಲನೇ ಬಾರಿಗೆ ಅವ್ರ ಜೊತೆ ಕೆಲಸ ಮಾಡ್ತಿದ್ದೀನಿ. ಹಾಗೆ ನಮ್ಮ ಸುಧಾಕರ್ ಸರು, ಇವರ ಕೆಲಸಗಳನ್ನೆಲ್ಲ ನಾವು ಆಲ್ರೆಡಿ ನೋಡಿದ್ದೀವಿ, ಜನರ ಮೆಚ್ಚುಗೆನೂ ತುಂಬ ಸಿಕ್ಕಿದೆ. ಇವ್ರ ಜೊತೆ ಕಾಮಿಡಿ ಕ್ಯಾರೆಕ್ಟರ್ ಮಾಡ್ಬೇಕಾದ್ರೆ ಕೆಲಸ ಮಾಡಿದ್ದೀನಿ. ಹೀರೋ ಆಗಿ ಮಾಡಬೇಕಾದ್ರೆ ಇದು ಮೊದಲನೇ ಚಿತ್ರ. ನಿಜವಾಗ್ಲೂ ದೊಡ್ಡ ದೊಡ್ಡ ಟೆಕ್ನಿಷಿಯನ್ಗಳಿದ್ದಾರೆ. ಅಂಥ ದೊಡ್ಡ ಟೆಕ್ನಿಷಿಯನ್ಗಳು ಸಿಕ್ಕಿರೋದು ಇನ್ನೊಂದು ಅದೃಷ್ಟ. ಹರಿ ಸರ್ಗೆ ಅವರು ಸಿನಿಮಾ ಮಾಡಲ್ಲ ಅಂದ್ಕೊಂಡಿದ್ದೆ ನಾನು, ಅಂದರೆ ಮ್ಯೂಸಿಕ್ ಮಾಡಲ್ಲ ಅಂತ. ಸೊ ಕೇಳಿದಾಗ, ಸರ್ ನೀವೇ ಮಾಡಬೇಕು ಒಂಚೂರು ಮಾಡ್ತೀರಾ ಅಂದರೆ ದಯವಿಟ್ಟು ಬಂದರೆ ಇದು ನನ್ನ ಸಿನಿಮಾ, ನಾನು ಮಾಡ್ಕೊಡ್ತೀನಿ ಅಂದಾಗ, ಸರ್ ಈಗ ನಮಗೆ ಟ್ರಂಪ್ ಕಾರ್ಡು ಥಿಯೇಟ್ರ್ ಒಳಗಡೆ ಜನ ಬರಬೇಕು ಅಂದರೆ ಒಂದು ಎರಡು ಸಾಂಗ್ ಹಿಟ್ಕೊಟ್ಬಿಡಿ ಸರ್ ಅಂದರು. ನೀವು ಅದನ್ನೆಲ್ಲ ಸೈಡ್ಗೆ ಇಡ್ರಿ, ನಾನು ನಾಲ್ಕಕ್ಕೆ ನಾಲ್ಕು ಇಟ್ಕೊಡ್ತೀನಿ ಅಂದಿದ್ದಾರೆ. Thank you sir, album ಇಟ್ಕೊಡ್ತೀರಾ ಅನ್ನೋ ನಂಬಿಕೆ ಇದೆ. ಇನ್ನು ನಮ್ಮ ರಾಜಶೇಖರ್ ಅವರು, ಉಪಾಧ್ಯಕ್ಷಗೂ ಅವರೇ ಡೈಲಾಗ್ ಬರೆದಿದ್ರು. ಅದರಲ್ಲಿ ಎಲ್ಲರೂ ತುಂಬ ಚೆನ್ನಾಗಿ ನಕ್ಕಿದ್ರು. ಇದರಲ್ಲಿ ನಗುನೂ ಇದೆ, ಒಂದು ಎಮೋಷ್ನಲ್ ಇದೆ. ಇದು ಒಂದು ಫ್ಯಾಮಿಲಿ ಕತೆ. ಇದು ನಾವು ನೋಡಿದಾಗ ಗೊತ್ತಾಗುತ್ತೆ ನಮಗೆ, ಇದು 1980, 1980ಸಲ್ಲಿ ನಡೆಯೋ ಕತೆ. ಒಂದು ಹಳ್ಳಿ ಸೊಗಡಿನ ಕತೆಗಳು ಇತ್ತೀಚೆಗೆ ಬರ್ತಿಲ್ಲ. ಹಂಗಾಗಿ ಇದು ಹಳ್ಳಿನಲ್ಲೇ ಶುರುವಾಗಿ ಒಂದು ಹಳ್ಳಿನಲ್ಲೇ ಮುಗಿಯಂಥ ಕತೆ.
ಒಂದು 1980ಕ್ಕಂತೂ ಈ ಚಿತ್ರದಲ್ಲಿ ಕರ್ಕೊ ಹೋಗ್ತೀವಿ. ಒಂದು ಒಳ್ಳೆ family emotion, family comedy, love ಎಲ್ಲನೂ ಇದೆ. ಜೊತೆಗೆ ರಘು ನಿಡುವಳ್ಳಿ ಸರ್ ಅವರು ಜೊತೆಗೆ ಡೈಲಾಗ್ ಬರ್ತಾರೆ. ಮೂರು ಜನ ಡೈಲಾಗ್ ರೈಟರ್ ಇದ್ದಾರೆ. ಮತ್ತೆ ನಮ್ಮ ಇವತ್ತು ಏನು ನಮ್ಮ ಸೆಟ್ಟು ಫಸ್ಟ್ಗೆ ಇಷ್ಟೊಂದು ರಿಚ್ ಆಗೆಲ್ಲ ಕಾಣಿಸ್ತಿದೆ, ಇದಕ್ಕೆಲ್ಲ ಕಾರಣ ನಮ್ಮ ಮೋಹನ್ ಬಿಕೆರೆ ಸರ್. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದೆ ಸರ್, thank you. But ಎಲ್ಲದಕ್ಕೂ ಮೇಜರ್ ಆಗಿ ಬೇಕಾಗಿರೋದು ಒಂದು, ಏನೇ ಖರ್ಚು ಮಾಡ್ಬೋದು, ಏನೇ ಮಾಡ್ಬೋದು, ಬಟ್ ಕತೆ ಚೆನ್ನಾಗಿದ್ರೆ ಮಾತ್ರ ಅದಕ್ಕೆಲ್ಲ ಏನು ಬೇಕಾದ್ರೂ ಮಾಡ್ಬೋದು. ಮಹೇಶ್ ಅವರು ಮಂಡ್ಯದವರು, ಹಳ್ಳಿಯವರೇ ಆಗಿರೋದ್ರಿಂದ ಒಂದು ಅದ್ಭುತವಾದ ಒಂದು ಹಳ್ಳಿ ಕತೆಗಳನ್ನ ಮಾಡಿದ್ದಾರೆ. ನಿಮ್ಗೆಲ್ರಿಗೂ ಇಷ್ಟ ಆಯಿತು ಅನ್ಕೊಂತೀನಿ. ಟೀಸರು ಇಷ್ಟ ಆದರೆ ಹಂಗೆ ಎಲ್ರಿಗೂ ಶೇರ್ ಮಾಡಿ ನೋಡಿ. ಇನ್ನು ಮುಂದಕ್ಕೆ ಒಳ್ಳೊಳ್ಳೆ ಇನ್ನೇನು ಮುಂದಿನ ತಿಂಗಳಿಂದ ಶೂಟಿಂಗ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ನಿಮ್ಮ ಎಲ್ಲ ಪ್ರೀತಿ, ವಿಶ್ವಾಸ, ಅಭಿಮಾನ ನಮ್ಮ ಜೋಡೆತ್ತು ಸಿನಿಮಾ ತಂಡದ ಮೇಲೆ ಇರಲಿ. Thank you, thank you so much.
ಎಲ್ರಿಗೂ ನಮಸ್ಕಾರ. ಫಸ್ಟು ಏನು ಹೇಳ್ಬೇಕಂದ್ರೆ, ನಮಗಾಗಿ ಮೀಡಿಯಾ ಮಾಧ್ಯಮರು ಇಷ್ಟೊತ್ತು ಕಾದು ಕುಳಿತು ಎಲ್ಲ ರೀತಿ ಸ್ಪಂದಿಸಿದ್ದಕ್ಕಾಗಿ ತಮ್ಗೆ thanks ಹೇಳ್ತೀನಿ. ಮತ್ತು ನಾನು ಮಾತಾಡ್ಬೇಕು ಅನಿಸುತ್ತೆ, ಯಾಕೆ ಮಾತಾಡಲ್ಲ ಅಂದರೆ ನಂದು ಒಂಥರ ಒರ್ಟು ಭಾಷೆ, ಭಾಷೆನೇ ಬಂದು ನಮ್ಮದು ಒರಟು. ಮಾತಾಡಬೇಕಾದಾಗ ಏನಾದರೂ ಎಡವಟ್ಟು ಮಾಡ್ತೀನಿ ಅನ್ನೋ ಒಂದು ಉದ್ದೇಶಕ್ಕೆ ಮಾತಾಡೋದಕ್ಕೆ ಭಯ ಪಡ್ತೀನಿ. ಸೊ ಹಾಗಾಗಿ ಯಾರು ನಾನೇನಾದರೂ ತಪ್ಪಾಗಿ ಮಾತಾಡಿದ್ರೆ ದಯವಿಟ್ಟು ಸಾರಿ ಕೇಳ್ತೀನಿ ಫಸ್ಟೇ. ತಪ್ಪಾಗಿ ಮಾತಾಡಿದ್ರೆ ಕ್ಷಮಿಸ್ಬಿಡಿ. ಈಗ ಮಾತಾಡೋಕೆ ಸ್ಟಾರ್ಟ್ ಮಾಡ್ತೀನಿ. ಮೊದಲನೇದಾಗಿ ನನಗೆ ಕತೆ ಬಂದಾಗ ಮಹೇಶು ಮತ್ತು ಡೈರೆಕ್ಟ್ರು ಪ್ರಶಾಂತ್ ಅಂತ ಹೇಳ್ಬಿಟ್ಟು ಮನೆ ಹತ್ರ ಬಂದರು, ಸ್ಟೋರಿ ಹೇಳಿದ್ರು, ಒಂದು ಲೈನ್ ಕತೆ ಹೇಳಿದ್ರು. ಕತೆ ಹೇಳಿದ ತಕ್ಷಣ ಇಷ್ಟ ಆಗಿ, ನಾನು ಹಳ್ಳಿ ಸಗಡಲ್ಲಿ ಹುಟ್ಟಿರೋದ್ರಿಂದ ಹಳ್ಳಿಗೆ ತಕ್ಕಂಗೆ ಕತೆ ಇದೆ ಅಂತೇಳಿ ತಗಂಡೆ. ತಗೊಂಡಿದ್ದಾದ್ಮೇಲೆ ನಾನಾ ರೀತಿ ಹೀರೋಗಳ ಹತ್ರ ಹೋದೆ. ಎಲ್ಲ ರೀತಿ ಎಲ್ಲರಿಗೂ ಕತೆ ಹೇಳಿದ್ರು. ಎಲ್ಲರೂ ನಾನು ಮಾಡ್ತೀನಿ, ನಾನು ಮಾಡ್ತೀನಿ ಅಂತ ಕೇಳಿದಾಗ ಫಸ್ಟು ಮುಂದೆ ಬಂದಿದ್ದು ನಮ್ಮ ಚಿಕ್ಕಣ್ಣ ಸರ್. ಸೊ ಚಿಕ್ಕಣ್ಣ ಸರ್ಗ ನನಗೆ ಇಷ್ಟೊಂದು ಸ್ಪಂದಿಸ್ತಾ ಇರೋದಕ್ಕೆ ನಾನು ಯಾವಾಗಲೂ ಚಿರಋಣಿ ಸರ್. ಚಿಕ್ಕಣ್ಣ ಇವತ್ತು ಈ ಮಟ್ಟಕ್ಕೆ ಟೀಚರ್ ಆಗ್ಬೇಕಂದ್ರೆ ಎಲ್ಲ ರೀತಿಯಲ್ಲಿ ಚಿಕ್ಕಣ್ಣನೇ. ಯಾಕಂದ್ರೆ ಇವತ್ತು ನನಗೆ ಟೆಕ್ನಿಷಿಯನ್ಸ್ ಏನಿದ್ದಾರೆ, ಡೈರೆಕ್ಟರ್ ಆಗಿರ್ಬೋದು, ಕ್ಯಾಮ್ರಾಮ್ಯಾನ್ ಆಗಿರ್ಬೋದು, ಹರಿ ಸರ್ ಆಗಿರ್ಬೋದು, ಮತ್ತೆ ನಮ್ಮ ರಾವ್ನ ಪರಿಚಯ ಮಾಡಿಕೊಟ್ಟಿದ್ದು ನಮ್ಮ ಸುಧಾಕರ್. ಚಿಕ್ಕಣ್ಣ ಮತ್ತೆ ಸುಧಾಕರ್ ಇವರಿಬ್ರು ಜೋಡೆತ್ತಾದ್ರೆ, ಮಹೇಶ್ ಡೈರೆಕ್ಟರ್ ಅಂಡ್ ಕತೆಗಾರ ಡೈರೆಕ್ಟರ್ ಇವರಿಬ್ರು ಒಂದ್ ಕಡೆ ಜೋಡೆತ್ತು. ಮತ್ತೆ ಈ ಕಥೆಯಲ್ಲಿ ಡೈಲಾಗ್ ರೈಟರ್ಗಳಾದಂಥ ಮೂರು ಜನ, ಮಾಸ್ತಿ ಸರ್ ಆಗಿರ್ಬೋದು, ನಮ್ಮ ಚಂದ್ರಶೇಖರ್ ಸರ್ ಆಗಿರ್ಬೋದು, ನಳುವಳ್ಳಿ ಸರ್ ಆಗಿರ್ಬೋದು, ನಂದು ಮೂರನೇ ಮೂವಿ, ಚಿಕ್ಕಣ್ಣದು ಮೂರನೇ ಮೂವಿ, ಮೂರು ಜನ ಡೈಲಾಗ್ ರೈಟರ್ಗಳಾಗಿರೋದ್ರಿಂದ 9 ಬರುತ್ತೆ. ಎಲ್ರಿಗೂ ಒಳ್ಳೇದಾಗಲಿ ಅಂತ ಹೇಳ್ತಾ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.